Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ನಿಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ತಮ್ನಿಲ್ ನೋಡಿದ್ಮೇಲೆ ಒಂದು ಕಾಲ್ ಬಗ್ಗೆ ವಿಷಯ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಇವತ್ತೊಂದು ದಿನ ನಾನು ತೋರಿಸ್ತಾ ಇರುವಂತಹ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ಈ ರೆಮಿಡಿನ ನಾನು ಸಹ ಮಾಡಿದ್ದೀನಿ. ತುಂಬಾ ಸುಲಭವಾದಂಥ ಒಂದು ರೆಮಿಡಿ, ತುಂಬಾ ಸುಲಭವಾದ್ದು ಮತ್ತು ಸರಳವಾದ್ದು, ಜೊತೆಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಚಮತ್ಕಾರದ ರೀತಿಯಲ್ಲಿ ಅಂದರೆ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು. ಆಲ್ರೆಡಿ ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಕಷ್ಟ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಯಾರ ಮನೆಯಲ್ಲಿ ಕಷ್ಟ ಇಲ್ಲ ಹೇಳಿ? ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಕಷ್ಟಗಳು, ದಾರಿದ್ರ್ಯತೆಗಳು, ಏನಾದರೂ ಒಂದು ಸಮಸ್ಯೆ ಅನ್ನೋದು ಮನುಷ್ಯನ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಯೋಜನೆ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಚಮತ್ಕಾರ ಆಗಿರುವಂತಹ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ತುಂಬ ಸುಲಭವಾಗಿ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಆ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ಸರ್ವ ದೋಷಗಳಿದ್ರೂ ಸಹ ಸಮಸ್ಯೆ ಅಂದರೆ ಸರ್ವ ದೋಷಗಳಿದ್ರೂ ಸಹ ನಿವಾರಣೆ ಮಾಡ್ಕೋಬೋದು. ಹಣಕಾಸಿಗೆ ಯಾವುದೇ ಒಂದು ಸಂಬಂಧಿಸಿದಂತಹ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಮಾಡ್ಕೋಬೋದು. ಮತ್ತು ಇದರಿಂದ ನಿಮಗೆ ಧನಾಭಿವೃದ್ಧಿ ಆಗುತ್ತೆ, ನಾಲ್ಕಾರು ದಿಕ್ಕುಗಳಿಂದನೂ ಸಹ ಹಣ ಬರುತ್ತೆ. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಚಮತ್ಕಾರದ ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಇವತ್ತು ಸಹ ಮಾಡ್ಕೋಬೋದು. ಏಕೆಂದರೆ ಇವತ್ತು ಹುಣ್ಣಿಮೆ ಇದೆ ಅಲ್ವಾ? ಇವತ್ತು ಸಹ ಅಂದರೆ ನಾನು ವೀಡಿಯೋ ಲೇಟಾಗಿ ಹಾಕ್ತಾ ಇದ್ದೀನಿ, ಇವತ್ತು ನೋಡುವಂಥವರು ನಾಳೆನೂ ಸಹ ಇದನ್ನ ಮಾಡ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಹುಣ್ಣಿಮೆ ಆದ್ದರಿಂದ ಇವತ್ತು ಹುಣ್ಣಿಮೆಯ ದಿನಕ್ಕೆ ಎಷ್ಟು ಶಕ್ತಿ ಇರುತ್ತೋ ಅದೇ ಶಕ್ತಿ ಹುಣ್ಣಿಮೆಯ ಹಿಂದಿನ ದಿನಕ್ಕೂ ಮತ್ತು ಮುಂದಿನ ದಿನಕ್ಕೂ ಸಹ ಇರುತ್ತೆ. ಹಾಗಾಗಿ ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಒಂದು ರೆಮಿಡಿನ ನೀವು ನಾಳೆನೂ ಸಹ ನೀವು ಮಾಡ್ಕೋಬೋದು. ಹಾಗಾದರೆ ಅಂಥ ಒಳ್ಳೆ ಟಾಪಿಕ್ಕೋಸ್ಕರ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಆ ಒಂದು ಚಮತ್ಕಾರದಂತಹ ಅಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗಾದರೆ ನಾನು ನಿಮ್ಮನ್ನ ಜಾಸ್ತಿ ವೆಯ್ಟ್ ಮಾಡಿಸಲ್ಲ, ಆದಷ್ಟು ಬೇಗ ಹೋಗಿ ನಾವು ಆ ರೆಮಿಡಿ ಹೇಗೆ ಮಾಡೋದು, ಯಾವ ಸಮಯದಲ್ಲಿ ಮಾಡೋದು, ಅದನ್ನ ಯಾವ ರೀತಿ ಮಾಡೋದು ಅನ್ನೋ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ನೋಡಿ, ಈ ಒಂದು ರೆಮಿಡಿನ ನೀವು ಇವತ್ತು ಸಹ ಮಾಡ್ಕೋಬೋದು. ಇವತ್ತು ಇದನ್ನ ನೀವು ನೈಟು 8 ಕಡೆ ಒಳಗಡೆ ಮಾಡ್ಕೋಬೇಕಾಗುತ್ತೆ. ಇವತ್ತು ಸಹ ಮಾಡ್ಕೋಬೋದು, ಇಲ್ಲ ನಾಳೆನೂ ಸಹ ನೀವು ಮಾಡ್ಕೋಬೋದು. ನಾಳೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ಇವತ್ತು ಸಾಯಂಕಾಲದಿಂದನೇ ಚಂದ್ರಗ್ರಹಣ ಶುರುವಾಗುತ್ತಲ್ವ, ಅದಕ್ಕೆ ಯಾರೂ ಸಹ ಇದನ್ನ ಮಾಡ್ಬೇಕು ಹೋಗಬೇಡಿ. ನಾಳೆ ದಿನ ಸೋಮವಾರ, ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಇದೊಂದು ಚಿಕ್ಕ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ನನಗೆ ಇದಕ್ಕೆ ಈ ಒಂದು ರೆಮಿಡಿ ಮಾಡೋಕ್ಕೆ ನಮಗೆ ಬೇಕಾಗಿರುವಂಥ ಒಂದು ವಸ್ತು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬಟ್ಲಡಿಕೆ. ನೋಡಿ, ನಾನು ನಿಮಗಿಲ್ಲಿ ಬಟ್ಲಡಿಕೆನ ತೋರಿಸ್ತಾ ಇದ್ದೀನಿ. ಈ ಬಟ್ಲಡಿಕೆ ಅಂತಂದರೆ ಸಾಮಾನ್ಯ ಅಂತ ಅಂದ್ಕೋಬೇಡಿ. ಅಡಿಕೆನ ನಾವು ಶುಭ ಕಾರ್ಯಗಳಲ್ಲೂ ಸಹ ಬಳಸ್ತೀವಿ. ಮತ್ತು ಬಟ್ಲಡಿಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಇದು ಹಣವನ್ನು ಮ್ಯಾಗ್ನೆಟ್ ಅಂತ ಎಳೆಯುವಂಥ ಒಂದು ಶಕ್ತಿ ಬಟ್ಲಡಿಕೆಗೆ ಇದೆ ಅಂತಲೇ ಹೇಳ್ಬೋದು. ಈ ಬಟ್ಲಡಿಕೆ ಒಂದನ್ನ ತಗೊಂಡು ನೀವು ನಿಮಗೆ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅಂತಂದರೆ ಈ ಒಂದೇ ಒಂದು ಬಟ್ಲಡಿಕೆನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ನೀವು ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದರ ಒಳಗಡೆ ಬಟ್ಲಡಿಕೆ ಹಾಕಿ ಅದ್ರ ಜೊತೆಗೆ 1 ರೂಪಾಯಿ ಕಾಯಿನ್ ಹಾಕಿ ನೀವು ಅದನ್ನು ನೀವು ಫುಲ್ಲು ಫೋಲ್ಡ್ ಮಾಡ್ಕೋಬೇಕಾದ್ರೆ ವೀಳ್ಯದೆಲೆಯಿಂದ ಫೋಲ್ಡ್ ಮಾಡಿ ಅದನ್ನು ನೀವು ನಿಮ್ಮ ಪರ್ಸು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ನೀವು ಹೊರಗಡೆ ಹೋಗೋದ್ರಿಂದ, ಅಂದರೆ ನಿಮ್ಮ ಜೊತೆನೇ ಅದನ್ನ ಇಟ್ಕೊಂಡು ಹೊರಗಡೆ ಹೋಗೋದ್ರಿಂದ ನೀವು ಹೋಗುವಂಥ ಕೆಲಸದಲ್ಲಿ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಈ ಬಟ್ಟಲಡಿಕೆಯ ಒಂದು ರೆಮಿಡಿ ಇದು ಇವತ್ತೊಂದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನೋಡಿ, ನಾನಿಲ್ಲಿ ನಿಮಗೆ ಬಟ್ಲಡಿಕೆನ ತೋರಿಸ್ತಾ ಇದ್ದೀನಿ. ಬಟ್ಲಡಿಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ಮತ್ತು ವಿಷ್ಣು ದೇವರಿಗೂ ಸಹ ಇದು ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಬಿಳಿ ಬಣ್ಣದ ಒಂದು ದಾರನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಬಿಳಿ ಬಣ್ಣದ ದಾರನ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಇದರಲ್ಲಿ ಬಟ್ಲಡಿಕೆ ಇದೆ ಅಲ್ವಾ, ಇದರಲ್ಲಿ ಒಂದು ಬಟ್ಲಡಿಕೆನ ತೆಗೆದುಕೊಳ್ಳಿ. ನೋಡಿ, ನಾನು ನಿಮಗಿಲ್ಲಿ ಒಂದು ಬಟ್ಲಡಿಕೆನ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲಡಿಕೆನ ತೆಗೆದುಕೊಂಡು ಈ ಬಿಳಿ ಬಣ್ಣದ ದಾರ ಇರುತ್ತಲ್ವ, ಈ ದಾರಕ್ಕೆ ನೀವು ಕುಂಕುಮದಿಂದ ಲೇಪನ ಮಾಡ್ಕೋಬೇಕಾಗುತ್ತೆ. ಅಂದರೆ ಅಕಸ್ಮಾತ್ ಏನಾರು ನಿಮ್ಮ ಹತ್ರ ಕೆಂಪು ಬಣ್ಣದ ದಾರ ಇದ್ದರೆ ನೀವು ಅದನ್ನು ಬಳಸ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಬಿಳಿ ಬಣ್ಣದ ದಾರಕ್ಕೆ ನೀವು ಕುಂಕುಮವನ್ನು ಲೇಪನ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಬಿಳಿ ಬಣ್ಣದ ದಾರನ ತೋರಿಸ್ತಾ ಇದ್ದೀನಿ. ಇದನ್ನ ಕುಂಕುಮದಿಂದ ಲೇಪನ ಮಾಡಿಕೊಂಡು ನೀವು ನಾಳೆ ಗೋಧೂಳಿಯ ಸಮಯದಲ್ಲಿ ಈ ಚಿಕ್ಕ ತಂತ್ರನ ಮಾಡ್ಕೋಬೇಕಾಗುತ್ತೆ. ಒಂದು ಬಟ್ಲಡಿಕೆ ಮತ್ತು ಒಂದು ದಾರ, ಇದನ್ನ ಎರಡನ್ನು ತೆಗೆದುಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೋಬೇಕಾಗುತ್ತೆ. ಕೂತ್ಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರನ್ನು ಸಹ ನೆನೆದು ನೀವು ಅವರಿಗೆ ಪೂಜೆ ಪುರಸ್ಕಾರಗಳು ಮಾಡಿ ತುಪ್ಪದ ದೀಪಗಳನ್ನ ಸಹ ನೀವು ಬೆಳಗಬೇಕಾಗುತ್ತೆ. ಬೆಳಗ್ಗೆ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಕಷ್ಟ ಏನಿದೆ, ನಿಮ್ಮ ಆಸೆಗಳು ಏನಿದೆ, ಕೋರಿಕೆ ಏನಿದೆ, ಎಲ್ಲ ಸಮಸ್ಯೆಗಳು ಬಗೆಹರಿಲಿ. ನಮಗೆ ಬರಬೇಕಾದಂದರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗಿದೆ, ನಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸಿ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ.
ಫ್ರೆಂಡ್ಸ್. ಮತ್ತು ಇದರಿಂದ ನಿಮ್ಮ ಆಸೆಗಳು ಕೋರಿಕೆಗಳು ಸಹ ನೆರವೇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಬಟ್ಲಡಿಕೆನ ತೋರಿಸ್ತಾ ಇದ್ದೀನಿ ಅಲ್ವಾ, ಮತ್ತು ದಾರನ ತೋರಿಸ್ತಾ ಇದ್ದೀನಿ. ಈ ಎರಡನ್ನು ಸಹ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಪೂಜೆ ಪುರಸ್ಕಾರಗಳು, ಸಾಂಬ್ರಾಣಿ ಮತ್ತು ಕರ್ಪೂರದಿಂದ ಆರತಿನೂ ಸಹ ಮಾಡಿ. ಮನೆಯಲ್ಲಿ ಕರ್ಪೂರನ ಹಚ್ಚಿ ಆರತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗುತ್ತೆ. ಹಾಗಾಗಿ ಕರ್ಪೂರದ ಆರತಿನ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋಕ್ಕೆ ಪೂಜೆ ಮಾಡಿ. ನಂತರ ನೋಡಿ, ಬಟ್ಲಡಿಕೆನ ತೆಗೆದುಕೊಂಡು ಈ ಕೆಂಪು ಬಣ್ಣದ ದಾರನ, ಅಂದರೆ ನೋಡಿ ಬಿಳಿ ಬಣ್ಣದಿರುವಂಥದ್ದನ್ನ ನಾವು ಕುಂಕುಮದಿಂದ ಲೇಪನ ಮಾಡಿ ಕೆಂಪು ಬಣ್ಣದ ದಾರವನ್ನಾಗಿ ಮಾಡ್ಕೋಬೇಕು. ಮಾಡಿಕೊಂಡು ನಂತರ ನೋಡಿ, ನಾನಿಲ್ಲಿ ನಿಮಗೆ ನೋಡಿ ಬಟ್ಲಡಿಕೆನ ತೋರಿಸ್ತಾ ಇದ್ದೀನಲ್ವಾ. ಈ ಬಟ್ಲಡಿಕೆಗೆ ನೀವು ಈ ಬಟ್ಲಡಿಕೆ ಸ್ವಲ್ಪನೂ ಕಾಣಿಸ್ಬಾರ್ದು ನಮಗೆ. ನೋಡಿ ಈ ರೀತಿ, ನೋಡಿ ಈ ರೀತಿ ಈ ಒಂದು ದಾರದಿಂದ ಎಲ್ಲ ಕಡೆಗೂ ನೋಡಿ ಈ ರೀತಿ ಎಲ್ಲ ಕಡೆನೂ ನೀವು ಈ ರೀತಿ ದಾರನ ಸುತ್ಕೊಂಡು ಸುತ್ಕೊಂಡು ಬರಬೇಕಾಗುತ್ತೆ. ಅಂದರೆ ನೋಡಿ ನಾನು ತೋರಿಸ್ತಾ ಇದ್ದೀನಲ್ವಾ ಈ ರೀತಿ. ಅಂದರೆ ನೋಡಿ ಎಲ್ಲೂ ಗ್ಯಾಪ್ ಕೊಡಬಾರ್ದು. ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಫ್ರೆಂಡ್ಸ್ ಇದು. ಹಾಗಾಗಿ ನೋಡಿ ಈ ರೀತಿ ದಾರದಿಂದ, ಕೆಂಪು ಬಣ್ಣದ ದಾರದಿಂದ ನೀವು ಈ ಬಟ್ಲಡಿಕೆನ ಸುತ್ತ ನೀವು ಕವರ್ ಮಾಡ್ಕೋಬೇಕಾಗುತ್ತೆ. ಅದೇ ಈ ದಾರದಿಂದ ಕವರ್ ಮಾಡ್ಕೊಳ್ಳಿ. ಕವರ್ ಮಾಡಿಕೊಂಡು ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ನೋಡಿ ಈ ದಾರದಿಂದ ನೀವು ಅಂದರೆ ನೋಡಿ ಈ ರೀತಿ ನೀವು ಫುಲ್ಲು, ಅಂದರೆ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು ಅರ್ಧ ಮಾಡಿ ತೋರಿಸ್ತಾ ಇದ್ದೀನಿ. ಆದರೆ ನೀವೇನು ಮಾಡಬೇಕು ಅಂತಂದರೆ ಫುಲ್ಲು ನೀವು ಈ ಕೆಂಪು ಬಣ್ಣದ ದಾರದಿಂದನೇ ಫುಲ್ಲು ಕವರ್ ಮಾಡಬೇಕಾಗುತ್ತೆ. ಮಾಡಿಕೊಂಡು ನೋಡಿ ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಮತ್ತೆ ಏನು ಮಾಡಬೇಕು ಅಂದರೆ ಈ ಬ್ಲೌಸ್ ಪೀಸ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಿ. ಇಟ್ಟು ನೀವು ಈ ಒಂದು ಅಂದರೆ ಕವರ್ ಮಾಡಿದಂತಹ ಕೆಂಪು ಬಣ್ಣ ದಾರದಿಂದ ಕವರ್ ಮಾಡಿದಂತಹ ಈ ಅಡಕೆನ ಇದ್ರ ಮೇಲೆ ಇಡಿ. ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಸಹ ಹಾಕಿ ಹಾಕಿ ಇದಕ್ಕೂ ಧೂಪ ದೀಪಗಳನ್ನು ಸಹ ತೋರಿಸಿ, ಸಾಂಬ್ರಾಣಿ ಹೊಗೆಯನ್ನು ಚೆನ್ನಾಗಿ ತೋರಿಸಿ. ನಂತರ ಇದನ್ನು ನೀವು ಈ ರೀತಿ ಒಂದು ಗಂಟನ್ನಾಗಿ ಹಾಕಿ, ಗಂಟನ್ನಾಗಿ ಹಾಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ನೀವು ನಿಮ್ಮ ಮನೆಯಲ್ಲಿರುವಂತಹ ತ್ರಿಜೋರಿಯಲ್ಲಿ, ಅಂದರೆ ನೀವು ಹಣ ಎಲ್ಲಿಡ್ತೀರೋ ಆ ಒಂದು ಹಣ ಇಡುವಂತಹ ಜಾಗದಲ್ಲಿ ತಗೊಂಡೋಗಿ ಇಡಿ. ಇಟ್ಟು ನಂತರ ನೀವು ಇದಕ್ಕೂ ಸಹ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವಾ, ಆ ಒಂದು ಸಮಯದಲ್ಲೂ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುವಂಥ ಒಂದು ಶಕ್ತಿನೇ ಈ ಒಂದು ರೆಮಿಡಿ ಇದೆ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಹಣ ಬರ್ತಾ ಇಲ್ಲ ಅನ್ನೋದಾದರೆ ಈ ಒಂದು ತಂತ್ರ ಪರಿಹಾರ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಸಾಲದ ಹೊರೆ ಹೆಚ್ಚಾಗಿದೆ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ನೆಮ್ಮದಿ ಇಲ್ಲ ಅಂತಂದರೆ ಸಾಲದ ಸಮಸ್ಯೆ ಬಗೆಹರಿಯುತ್ತೆ. ಮತ್ತು ಮನೆಯಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಗಂಡ ಹೆಂಡತಿ ನಡುವೆ ಜಗಳಗಳಾಗ್ತಾ ಇದ್ದರೆ, ಮನೆಯಲ್ಲಿ ಕಷ್ಟಗಳು ದಾರಿದ್ರ್ಯತೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನೀವು ತೊಡಕು ಕಾಣ್ತಾ ಇದ್ದರೆ, ಮತ್ತು ನೀವು ಏನಾದ್ರು ಇಷ್ಟಪಟ್ಟಿದ್ದು ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ಈ ರೀತಿ ಒಂದು ಸಂಕಲ್ಪನ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮಗೆ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಸರ್ವ ದೋಷಗಳಿದ್ರೂ ಸಹ ಅಂದರೆ ಸರ್ವ ದೋಷಗಳ ಸಮಸ್ಯೆ ಇದ್ರೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಚಮತ್ಕಾರದಲ್ಲ ಚಮತ್ಕಾರಿ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ಬಟ್ಟಲು ಅಡಿಕೆಗಿದೆ ಅಂತಲೇ ಹೇಳ್ಬೋದು. ಏಕೆ ನಾವು ಈ ಬಟ್ಟಲು ಅಡಿಕೆನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳ್ತೀವಿ ಅಲ್ವಾ? ಬಟ್ಟಲು ಅಡಿಕೆನ ನಾವು ಶುಭ ಕಾರ್ಯಗಳಲ್ಲಿ ಉಪಯೋಗಿಸ್ತೀವಿ. ಮಂಗಳಕರವಾದಂತಹ ಒಂದು ವಸ್ತು ಇದು ಅಂತಲೂ ಹೇಳ್ಬೋದು. ಜೊತೆಗೆ ಈ ಒಂದು ಬಟ್ಲಡಿಕೆನ ನಾವು ಕೆಂಪು ಬಣ್ಣದ ದಾರದಿಂದ ನಾವು ಫುಲ್ ಕವರ್ ಮಾಡಿ ನಾವು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಇದನ್ನ ನಾವು ಫೋಲ್ಡ್ ಮಾಡಿ, ಅಂದರೆ ದಾರದಿಂದ ಫೋಲ್ಡ್ ಮಾಡಿ ನಾವು ಪೂಜೆ ಪುರಸ್ಕಾರ ಮಾಡಿ ನಾವು ಬೀರುನಲ್ಲಾಗಿರ್ಬೋದು, ಇಲ್ಲ ವ್ಯಾಂಟಿ ಬ್ಯಾಗು ಪರ್ಸ್ನಲ್ ಆಗಿರ್ಬೋದು ಇಟ್ಕೊಳ್ಳೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ನಿಮಗೆ ಹಣ ಬರುತ್ತೆ. ನಿಮಗೆ ಹಣದ ಬ್ಲಾಕೇಜ್ ಏನಾದ್ರು ಆಗಿದ್ದರೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಇನ್ನೂ ಒಂದು ನಿಮಗೆ ಅಂದರೆ ಇನ್ನೂ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ಈ ಒಂದು ಕೆಲಸ ಇದು ಮಾಡೋದ್ರ ಜೊತೆಗೆ ನೀವು ನಿಮ್ಗೆ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಅದನ್ನ ಸ್ಕಿಪ್ ಮಾಡ್ಕೊಳ್ಳಿ. ಆಲದ ಮರದ ಬೇರಿರುತ್ತೆ ಅಲ್ವಾ, ಆಲದ ಮರದ ಬೇರನ್ನ ತೆಗೆದುಕೊಂಡು ಬನ್ನಿ. ಅಂದರೆ ನೀವು ಯಾವತ್ತಾದ್ರೂ ಮಾಡ್ಕೋಬೋದು ಅದನ್ನು. ಆಲದ ಮರದ ಬೇರನ್ನ ತೆಗೆದುಕೊಂಡು ಬಂದು ನೀವು ಅದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಈ ಒಂದು ಕೆಂಪು, ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದನ್ನು ಸಹ ನೀವು ಬೀರುಲಿ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಪರ್ಸು ವ್ಯಾಂಟಿ ಬ್ಯಾಗಲ್ಲಿ ಇಟ್ಕೊಳ್ಳೋದಾಗಿರ್ಬೋದು. ಈ ರೀತಿ ನೀವು ಇಟ್ಕೊಳ್ಳೋದ್ರಿಂದ ನಿಮ್ಮ ತ್ರಿಜೋರಿಯದ್ದಾಗಿರ್ಬೋದು, ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ನೀವು 100 ರೂಪಾಯಿ ಎತ್ಕೊಂಡ್ರಿ ಹೊರಗಡೆ ಅಂತಂದರೆ ಯಾವುದಾದ್ರೂ ಒಂದು ಮೂಲೆಯಿಂದ ಮತ್ತೆ ಅದು ಬಂದು ಸೇರುತ್ತೆ. ಆ ರೀತಿ ಅಂದರೆ ನೀವು 1000 ರೂಪಾಯಿ ಬಳಸಿದ್ರಿ ಅಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ಅದು 1000 ರೂಪಾಯಿ ಬಂದು ಸೇರುತ್ತೆ. 50 ರೂಪಾಯಿ ಬಳಸಿದ್ರಿ ಅಂದರೆ 50 ರೂಪಾಯಿ ಯಾವುದಾದ್ರೂ ಒಂದು ಮೂಲೆಯಿಂದ ಮತ್ತೆ ಅದು ಬಂದು ನಿಮ್ಮ ಪರ್ಸ್ಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಈ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ದೋಷಗಳಿಂದನೂ ಸಹ ನೀವು ಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ನಾನು ಸಹ ಮಾಡಿ ಒಂದು ದಿನ ಆಗಲಿಲ್ಲ ನನಗೆ, ಆಗಲೇ ನನಗೆ ಯಾವುದೋ ಒಂದು ಮುಖಾಂತರವಾಗಿ ಯಾವುದೋ ಒಂದು ಅಮೌಂಟ್ ಬರಬೇಕಾಗಿತ್ತು, ಬರ್ತಾನೇ ಇರಲಿಲ್ಲ. ಆ ಒಂದು ಅಮೌಂಟ್ ಬಂತು. ನನಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನನಗೆ ಖುಷಿಯಾಗಿದ್ದಕ್ಕೆ ನಾನು ನಿಜವಾಗ್ಲೂ ನಾನು ಇದೇ ಒಂದು ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಯಾಕೆಂದರೆ ಅದು ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ಅದು ನಿಮಗೂ ಸಹ ಒಳ್ಳೇದಾಗಬೇಕಲ್ವ. ಹಾಗಾಗಿ ನಾನು ಈ ಒಂದು ರೆಮಿಡಿನ ನಾನು ಇವತ್ತೊಂದು ದಿನ, ಅಂದರೆ ನಾಳೆಯ ದಿನ ಸೋಮವಾರ ನೀವು ಗೋಧೂಳಿಯ ಸಮಯದಲ್ಲಿ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಈ ಒಂದು ರೆಮಿಡಿ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತಲ್ವ, ಹಾಗಾಗಿ ಈ ರೆಮಿಡಿನೇ ಇವತ್ತು ಹಾಕೋಣ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು ನಿಮಗೆ ಸುಳ್ಳು ಹೇಳ್ತಾ ಇಲ್ಲ. 100ಕ್ಕೆ 105% ರಿಸಲ್ಟ್ ಕೊಡುವಂತಹ ಒಂದು ಚಮತ್ಕಾರದ ಒಂದು ಇದೊಂದು ರೆಮಿಡಿ ಅಂತಲೇ ಹೇಳ್ಬೋದು.
ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಒಂದು ಸಲ ಒಲಿದ್ರೆ ನಮಗೆ ಯಾವ ರೀತಿಯಾದಂಥ ಸಮಸ್ಯೆಗಳೇ ಇರಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಇದರಿಂದ ಶುಕ್ರನ ಬಲ ಹೆಚ್ಚಾಗುತ್ತೆ. ಶುಕ್ರನ ದೆಸೆ ಅಂತ ಹೇಳ್ತಾರಲ್ಲ, ಶುಕ್ರನ ದೆಸೆ ನಮ್ಮ ಮೇಲಿದ್ದರೆ ನಾವು ಮುಟ್ಟದೆಲ್ಲ ಚಿನ್ನ ಬಂಗಾರ ಆಗುತ್ತೆ ಅಂತ ಹೇಳ್ತಾರಲ್ವ, ಅದೇ ರೀತಿ ಶುಕ್ರನ ದೆಸೆನೂ ಸಹ ನಮ್ಮ ಮೇಲೆ ಬೀಳೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಇದನ್ನ ನಾವು ಅಡಿಕೆನ ನಾವು ಸಾಮಾನ್ಯ ಅಂತ ಅನ್ಕೋತೀವಿ, ಆದರೆ ಅದರಲ್ಲಿರುವಂತಹ ಪವರು ಅದು ಗೊತ್ತಿರೋರಿಗೆ ಗೊತ್ತು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ಒಂದು ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ, ಇದು ಯಾವ ರೀತಿ ಹಣನ ಆಕರ್ಷಣೆ ಮಾಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಹಾಂ ಫ್ರೆಂಡ್ಸ್, ಈ ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಇವತ್ತು ಮಾಡ್ಕೋಬೋದು, ಇಲ್ಲ ನಾಳೆನೂ ಸಹ ನೀವು ಮಾಡ್ಕೋಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಸಾಲ ತೀರುತ್ತೆ, ನಾಲ್ಕಾರು ದಿಕ್ಕುಗಳಿಂದ ಹಣ ಬರುತ್ತೆ. ನೀವು ಯಾವುದಾದ್ರೂ ಒಂದು ಕೋರಿಕೆ ಇಟ್ಟು ನೀವು ಕೇಳ್ಕೊಳ್ಳೋದ್ರಿಂದ ನಿಮ್ಮ ಕೋರಿಕೆಗಳು ಸಹ ಈಡೇರುತ್ತೆ. ವೃತ್ತಿ ಜೀವನದಲ್ಲಿ ನಿಮಗೆ ಕಷ್ಟ ಅನುಭವಿಸ್ತಾ ಇದ್ದರೆ ಖಂಡಿತ ನಿಮಗೆ ಒಳ್ಳೆ ಲಾಭಾಂಶ ತಂದುಕೊಡುವಂಥ ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ವ್ಯಾಪಾರ ಮಾಡುವಂಥವರಾಗಿದ್ದರೆ ಅವ್ರಿಗೆ ಹೆಚ್ಚಿನ ಲಾಭಾಂಶ ತಂದುಕೊಡುತ್ತೆ. ಮತ್ತು ಕೌಟುಂಬಿಕ ಜೀವನದಲ್ಲಾಗಿರ್ಬೋದು, ಇಲ್ಲ ದಾಂಪತ್ಯ ಜೀವನದಲ್ಲಾಗಿರ್ಬೋದು, ಇರುವಂತಹ ಸಮಸ್ಯೆಗಳನ್ನು ಸಹ ಬಗೆಹರಿಸುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಏಕೆಂದರೆ ನಮ್ಮ ಜೀವನದಲ್ಲಿ ನಮಗೆ ಮೇನ್ ಪಾಯಿಂಟು ನಂಬಿಕೆ ಅಲ್ವಾ? ನಾವು ಪ್ರತಿಯೊಂದರಲ್ಲೂ ಸಹ ನಂಬಿಕೆ ಇಟ್ಕೋಬೇಕು. ನಂಬಿಕೆ ಇಟ್ಕೊಂಡ್ರೇ ನಮಗೆ ಅದರಲ್ಲಿ ನಮಗೆ ಒಂದು ಫಲ ಸಿಗೋದು ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇದು ನೋಡೋಕ್ಕೆ ತುಂಬ ಸರಳ ಅಂತ ಅನಿಸಿದ್ರು ಇದನ್ನು ಮಾಡಿಕೊಂಡು ಇದರಿಂದ ಸಿಗುವಂತಹ ಒಂದು ಫಲ ತುಂಬಾ ಒಂದು ಪವರ್ಫುಲ್ ಆದಂಥ ಒಂದು ಫಲನೇ ಸಿಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹುಷಾರಿಲ್ಲ, ಹಾಗಾಗಿ ವಿಡಿಯೋ ಮಾಡೋದು ಲೇಟ್ ಆಯಿತು. ದಯವಿಟ್ಟು ಯಾರೂ ನನ್ನ ಫ್ಯಾಮಿಲಿಯವರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ, ಮೇನಾಗಿ ನಾನು ಹಾಕುವಂಥ ವೀಡಿಯೋಸ್ಗಳು ನಿಮ್ಮೆಲ್ಲರಿಗೂ ತುಂಬಾ ಯೂಸ್ ಆಗಬೇಕು, ಅದೇ ಮೇನ್ ಪಾಯಿಂಟ್ ಫ್ರೆಂಡ್ಸ್. ಪವರಾಗಿ ತುಂಬಾ ಪವರಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends. Friends, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲಲ್ಲ ನಿಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಒಳ್ಳೆಯ ಒಂದು ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.